Audio Jungle. Mysuru ಜಿಲ್ಲೆ ಸಾಲಿಗ್ರಾಮ ಪಟ್ಟಣದಲ್ಲಿ ಈ ಬಾರಿ ಕನಕ ಜಯಂತ್ಯುತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗುವುದು ಎಂದು ಕುರುಬರ ಸಂಘದ ತಾಲೂಕು ಅಧ್ಯಕ್ಷ ಬೀಚನಹಳ್ಳಿ ಸಿದ್ದರಾಮೇಗೌಡ ಹೇಳಿದರು. ಕನಕದಾಸರ ಜಯಂತಿ ಆಚರಿಸುವ ಸಂಬಂಧ ಪಟ್ಟಣದಲ್ಲಿ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಯಂತಿ ಆಚರಣೆಗೆ ಸಮಿತಿ ರಚಿಸಿದ್ದು, ಅಧ್ಯಕ್ಷರಾಗಿ ಭೇರ್ಯ ಬಿಕೆ ಮಂಜಪ್ಪ, ಸದಸ್ಯರಾಗಿ ಜೆಸಿಬಿ ಬಲರಾಮ್, ರಾಮೇಗೌಡ, ಪಾಲಾಕ್ಷ ಮಂಜುನಾಥ್, ರವಿ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದರು. ಶಾಸಕ ಡಿ ರವಿಶಂಕರ್, ವಿಧಾನ ಪರಿಷತ್ ಸದಸ್ಯ ಅಡಗೂರು ಎಚ್ ವಿಶ್ವನಾಥ್ ಹಾಗೂ ಎಂಸಿಡಿಸಿ ಬ್ಯಾಂಕ್ ನಿರ್ದೇಶಕ ದೊಡ್ಡಸ್ವಾಮೇಗೌಡ ಅವರನ್ನು ಭೇಟಿ ಮಾಡಿ ದಿನಾಂಕವನ್ನು ನಿಗದಿಪಡಿಸಲಾಗುವುದು ಎಂದರು. ಸಂಘದ ಪ್ರಧಾನ ಕಾರ್ಯದರ್ಶಿ ಕಾಳಮ್ಮನಕೊಪ್ಪಲು ಎಂಎಸ್ಸಿ ಮಹದೇವ್ ಮಾತನಾಡಿ, ಸಭೆಯಲ್ಲಿ ತಾಲೂಕು ಕುರುಬರ ಸಂಘದ ಉಪಾಧ್ಯಕ್ಷರಾದ ಭೇರ್ಯ ಮಂಜಪ್ಪ, ರಾಮೇಗೌಡ, ಮಂಜುನಾಥ್, ಪಾಲಾಕ್ಷ, ಸುಬ್ಬೇಗೌಡ, ಸಾಂಸ್ಕೃತಿಕ ಕಾರ್ಯದರ್ಶಿ ರಾಜೇಗೌಡ, ಖಜಾಂಚಿ ರವಿ, ನಿರ್ದೇಶಕರಾದ ಶಿವರಾಮ್, ಕೃಷ್ಣಮೂರ್ತಿ, ರಾಜೇಗೌಡ, ಸ್ವಾಮಿಗೌಡ, ಲೋಕೇಶ್, ಅಣ್ಣಯ್ಯ, ದೇವರಾಜ್, ಗೌಡಯ್ಯ, ಸತೀಶ, ಮಹದೇವ, ವೀರೇಗೌಡ, ಕುಮಾರ, ಜಯಕುಮಾರ, ಉಮಾಶಂಕರ, ಸ್ವಾಮಿಗೌಡ, ಬಲರಾಮ್, ರವಿ ಇತರರಿದ್ದರು. News public CCTV Mysuru.
ಶಾಸಕರು ಮತ್ತು ಎಂ ಎಲ್ ಸಿ ವಿಶ್ವನಾಥ್ ಸಾಹೇಬರು ಮತ್ತು ರವಿಶಂಕರ್ ಅವ್ರನ್ನ ಹಾಗೂ ದೊಡ್ಡಸ್ವಾಮಿಗೌಡರನ್ನ ಭೇಟಿ ಮಾಡೋದಕ್ಕೆ ನಮ್ಮದೇ ಆದಂಥ ಕನಕ ಜಯಂತಿಯ ಒಂದು ಉಪಸಮಿತಿಯನ್ನು ರಚಿಸಿದ್ದೀವಿ. ಅಧ್ಯಕ್ಷರಾಗಿ ಬೇರೆಯಾದ ಮಂಜಪ್ಪ, ರಾಮೇಗೌಡರು, ಮಂಜುನಾಥ್, ನಂತರ ಸಂಘಟನಾ ಕಾರ್ಯದರ್ಶಿ ಆ, ದಿಡ್ಡಳ್ಳಿ ಪಾಲಾಕ್ಸು, ನಮ್ಮ ಕಾಳಮ್ಮನಕೊಪ್ಪಲು ಬಲರಾಮ್ ಅವ್ರನ್ನ ಈ ಒಂದು ಸಮಿತಿ ಮೇಲೆ ನೇಮಿಸಿ ಮತ್ತು ಸಲಹೆ ಸೂಚನೆ ಪಡ್ಕೊಂಡು ಕನಕ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕೆ ಅವರು ನೆರವೇರಿಸ್ತಾರೆ ಅಂತೇಳಿ ನಾವು ಭಾವಿಸ್ಕೊಂಡಿದ್ದೀವಿ.